ನಮಸ್ತೆ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಹೇಳಿ ಅನ್ಕೊಳ್ತೇನೆ. ಇವತ್ತಿನ ಒಂದು ಕಂಟೆಂಟ್ ಬಂದ್ಬಿಟ್ಟು ಬಾಲ್ಯ ಅಥವಾ ನಮ್ಮ ಭೂತಕಾಲ. ಪ್ರತಿಯೊಂದು ವ್ಯಕ್ತಿಗೂ ಅಥವಾ ಪ್ರತಿಯೊಂದು ಸಜೀವ ವಸ್ತುಗಳಿಗೂ ಕೂಡ ನಿನ್ನೆಯ ದಿನಗಳು ಯಾವತ್ತೂ ಮೆಮೊರಬಲ್, ಇದನ್ನ ನೆನ್ಪಿಟ್ಕೊಳ್ಳಿ. ಆದ್ರೆ ಯಾರೂ ಕೂಡ ನಿನ್ನೆಯಲ್ಲೇ ಬದುಕಲಿಕ್ಕೆ ಇಷ್ಟಪಡೋದಿಲ್ಲ. ಹಾಗಾದ್ರೆ ಯಾಕೆ? ಒಂದಿಷ್ಟು ಹಂತ ದಾಟಿದ ನಂತರ ನಮ್ಗೆ ಹಿಂದಿ ಹಿಂದಿನ ದಿನಗಳಿಗೆ ಇಣುಕಿ ಹಾಕಿದಾಗ, ಅಯ್ಯೋ ಆ ದಿನ ಚೆನ್ನಾಗಿತ್ತು, ನಾ ನಮ್ಗೆ ಬಡತನ ಇತ್ತು ಬಟ್ ನೆಮ್ಮದಿ ಇತ್ತು, ಆ, ನಮ್ಮಲ್ಲಿ ಕಷ್ಟ ಇತ್ತು ಬಟ್ ನೆಮ್ಮದಿ ಇತ್ತು, ನಾವು ದೇವಸ್ಥಾನದ ಕಟ್ಟೆ ಮೇಲೆ ಮಲಗ್ತಿದ್ವಿ, ಫ್ರೆಂಡ್ಸ್ ಒಟ್ಟಿಗೆ ಈಜ್ಲಿಕ್ಕೆ ಹೋಗ್ತಿದ್ವಿ, ಊಟಕ್ಕಿಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ಒಂದ್ ತಂದು ಕೊಡ್ತಿದ್ರು. ಈ ರೀತಿ ಒಂದಿಷ್ಟು ಮಾತುಗಳು ಆಗಾಗ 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 ಎಲ್ರೂ ಹೇಳ್ತಾ ಇರ್ತಾರೆ. ಖಂಡಿತ ತಪ್ಪಲ್ಲ, ತಪ್ಪು ಅಂತ ಯಾರು ಅನ್ಕೊಳ್ಬೇಡಿ. ನಾನಾದ್ರೂ ಇಲ್ಲಿ ಹೇಳಲಿಕ್ಕೆ ಹೊರಟಿರುವಂತ ವಿಷಯ ಏನಂತ ಹೇಳಿದ್ರೆ, ಯಾವಾಗ ಈಗ ಇವತ್ತು ನಾನು ಪ್ರೆಸೆಂಟ್ ಆಸ್ ಪ್ರೆಸೆಂಟ್ ಅಲ್ಲಿ ನಾನಿದ್ದೇನೆ ಅಂದ್ರೆ ನನಗೆ ನಿನ್ನೆ ಪಾಸ್ಟ್ ಆಯ್ತಾ, ನಿನ್ನೆ ನಂದು ಚೆನ್ನಾಗಿತ್ತು ಅಂತ ಹೇಳ್ಬೇಕಾದ್ರೆ ನಾನು ನಿನ್ನೆ ಏನೋ ಸಾಧನೆ ಮಾಡಿರ್ಬೇಕು. ಆ ಸಾಧನೆಯನ್ನ ಕಟ್ಟಿಕೊಂಡು ಬಂದು ಪ್ರೆಸೆಂಟ್ ಅಲ್ಲಿ ಇಟ್ಕೊಂಡು ಫ್ಯೂಚರಿಗೆ, ಇನ್ನು ಫ್ಯೂಚರಿಗೆ ಅದನ್ನ ತಗೊಂಡು ಹೋಗಿ ಏನೋ ಒಂದು ಸಾಧನೆ ಮಾಡ್ಬೇಕು. ನೀವು ಯಾರ ಹತ್ರನೋ ಒಂದು ಸಂಭಾಷಣೆ ಮಾಡ್ತಾ ಇರ್ತೀರಿ, ನಿನ್ ಬಾಲ್ಯ ಚೆನ್ನಾಗಿತ್ತಾ? ಓ ಸಖತ್ತಾಗಿತ್ತು. ಸರಿ, ನೀ ಬಾಲ್ಯಕ್ಕೆ ವಾಪಸ್ ಹೋಗ್ತೀಯಾ? ಹಾ, ಹಂಡ್ರೆಡ್ ಪರ್ಸೆಂಟ್ ಹೋಗ್ತೇನೆ. ನೆಕ್ಸ್ಟ್ ತರ್ಟಿ ಇಯರ್ಸ್ ಅಂದ್ರೆ ಒಂದು ಹತ್ತು ವರ್ಷನೋ ಅಥವಾ ತರ್ಟಿ ಇಯರ್ಸ್ ಟ್ವೆಂಟಿ ಇಯರ್ಸ್ ಆದ ನಂತರ ನೀವು ಮತ್ತೆ ವಾಪಸ್ ಬಾಲ್ಯಕ್ಕೆ ಹೋಗ್ತೀರಾ? ಹೋಗ್ತೇನೆ. ಬಟ್ ಈಗ ಬರ್ತೀರಾ ಇಪ್ಪತ್ತಕ್ಕೆ? ಇಲ್ಲ ಇಲ್ಲ ಇಲ್ಲ, ಆಗ ಕಷ್ಟ ಇತ್ತು. ಈ ರೀತಿಯಾಗಿ ನೀವು ವರ್ತುಲದೊಳಗೆ ಸಿಲುಕ್ತಿದ್ದೀರಿ ಅಂತ ಹೇಳಿದ್ರೆ ನಿಮಗೆ ಇತಿಹಾಸವೇ ಇಷ್ಟ. ಸೊ ನಾವು ತಪ್ಪೋದೇ ಇಲ್ಲಿ. ಇಲ್ಲಿ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇತಿಹಾಸಕ್ಕೆ ಜಾರಿದ ತಕ್ಷಣ ಸಿಗುವಂತಹ ಒಂದು ಆನಂದವನ್ನ ವರ್ತಮಾನ ಕಾಲದಲ್ಲಿ ಅನುಭವಿಸಿ ಫ್ಯೂಚರಿಗೆ ಕನಸನ್ನ ಕಟ್ತೇವೆ, ಫ್ಯೂಚರ್ ಅಲ್ಲಿ ಸೋಲ್ತೇವೆ. ಬಾಲ್ಯದ ಅನುಭವಗಳಿಂದ, ಬಾಲ್ಯದಲ್ಲಿ ಕಲಿತಂತಹ ಪಾಠಗಳಿಂದ, ಬಾಲ್ಯದಲ್ಲಿ ಅನುಭವಿಸಿದ ಸಂತೋಷದ ಕ್ಷಣಗಳಿಂದ ವರ್ತಮಾನ ಕಾಲಕ್ಕೆ ತಗೊಂಡು ಬಂದು ಇಲ್ಲಿ ವರ್ತಮಾನ ಕಾಲದಲ್ಲಿ ಅದನ್ನ ಹಂಚಿಕೊಂಡು ಜ್ಞಾನ ಇರ್ಬೋದು, ಆಹಾರ ಇರ್ಬೋದು, ನಿಮ್ಮ ತಿಳುವಳಿಕೆ ಇರ್ಬೋದು, ಆರ್ಥಿಕ ಸಂಪತ್ತುಗಳಿರ್ಬೋದು, ಅದನ್ನ ಈ ಟೈಮಲ್ಲಿ ನೀವು ಅದನ್ನ ಹಂಚಿಕೊಂಡು ಮೂವತ್ತು ನಲವತ್ತು ಆದಾಗ ನಾನು ಸ್ಟೆಬಲ್ ಆಗಿ ನಿಂತಿದ್ದೇನೆ ಅಂತ ಹೇಳಿ ಬಾಲ್ಯಕ್ಕೆ ಹೇಳುವಂತಹ ಒಂದು ವ್ಯಕ್ತಿತ್ವ ರೂಪಿಸುವಂತದ್ದೇ ಮನುಷ್ಯನ ಒಂದು ಆಯುಷ್ಮಾನ್ ಅಂತೇಳಿ ಏನ್ ಹೇಳ್ತಾರಲ್ಲ, ಅದರಲ್ಲಿ ಬರುವಂತ ಒಂದು ಹಂತ. ಈ ಹಂತಕ್ಕಿರುವಂತಹ ಮಹತ್ವ ಏನಂತ ಹೇಳಿದ್ರೆ ಮತ್ತೆ ಅದೇ ಬಾಲ್ಯ, ಯೌವನ, ಮುಪ್ಪು. ಪ್ರತಿಯೊಂದು ವ್ಯಕ್ತಿಯು ಕೂಡ ಮುಪ್ಪಿಗೆ ಹೋದ ನಂತರ ಮತ್ತೆ ಬಾಲ್ಯಕ್ಕೆ ಹೋಗ್ತಾನೆ, ಸರಿಯಾ? ಹಾಗಿದ್ದಾಗ ನಾವೆಲ್ಲಿ ಬದುಕ್ಬೇಕು, ಆ ಒಂದು ಜೋನಲ್ಲೇ ಬದುಕ್ಬೇಕು. ನನಗೂ ಬಾಲ್ಯ ಇಷ್ಟ, ಹಾಗಂತ ಬಾಲ್ಯದಲ್ಲಿಯೇ ಇರ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಬಾಲ್ಯದಲ್ಲಿ ಇದ್ದುಕೊಂಡು ಅಯ್ಯೋ ಈಗ ಇಲ್ವಲ್ಲ ಅಂತ ಹೇಳುವಂತ ಒಂದು ಮನಸ್ಥಿತಿಯಿಂದ ಈಚೆಗೆ ಬಂದು ಈಗ ಇರುವುದರಲ್ಲಿ ಏನ್ ಇಷ್ಟ, ನಾನು ಹೇಗಿರಬಲ್ಲೆ, ಇವತ್ತಿನ ದಿನವನ್ನ ನಾನು ನನಗೋಸ್ಕರ ಹೇಗೆ ಕಟ್ಟಿಕೊಳ್ಳಬಲ್ಲೆ ಅಂತ ಹೇಳೋದು ವೆರಿ ಇಂಪಾರ್ಟೆಂಟ್ ಆಗತ್ತೆ. ಅದಕ್ಕೋಸ್ಕರನೇ ಸಕಾರಾತ್ಮಕ ಚಿಂತನೆಗಳನ್ನ ಬೆಳ್-, ಬೆಳೆಸ್ಕೊಳ್ಬೇಕು, ಧ್ಯಾನ ಮಾಡ್ಬೇಕು, ಯೋಗ ಮಾಡ್ಬೇಕು, ವ್ಯಾಯಾಮ ಮಾಡ್ಬೇಕು, ಒಂದಿಷ್ಟು ನಗಬೇಕು, ಒಂದಿಷ್ಟು ಹರಟೆ ಹೊಡಿಬೇಕು.
ಕೆಲವೊಮ್ಮೆ ಉಪಯೋಗ ಇಲ್ಲದೆ ಇರುವಂತಹ ಮಾತುಗಳನ್ನು ಕೂಡ ಆಡ್ಬೇಕು. ಗಾಸಿಪ್ ಮಾತ್ರ ಹಾಕಬೇಡಿ. ಇಷ್ಟು ಹೇಳ್ತಾ ಇವತ್ತಿನ ವಿಷಯವನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.